హాయ్ అందరికీ నమస్తేనండి సో మేము లక్ష్మి అదే జైసింహ మీడియా ఇంకా మాట్లాడుతున్నాము సో ఇక్కడ మీరు సాంగ్ చేస్తారని తెలిసింది సో మీరు ఎలా తీస్తున్నారు ఏంటి కథ ఎందుకంటే మీకు ఆల్రెడీ మీకు రెడ్ సిగ్నల్ అయితే ఇచ్చింది ఇక్కడ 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 షూట్ చేయకూడదని అయినప్పటికీ మీరు చాలా ధైర్యంగా వచ్చి చేస్తున్నారు ఈ ఈ ఒక సాంగ్ నుంచి చెప్తే వినాలని ఉంది సో అందుకే ఈ వీడియో తీయడానికి చాలా ఇష్టపడి వచ్చాను చెప్పండి ఎవరు ఇక్కడ ಆ ಸಾಂಗ್ ಕೋರಿ ಗಾರ್ ನೀನು ನೀನು ತಿಳಿಸ್ಕೊಳಿ ಚಪ್ಪಂಡಿ ಸರ್ ಹೈ ಫ್ರೆಂಡ್ಸ್ ಆ್ಯಕ್ಚುಲಿ ನಾವು ಫಸ್ಟು ಒರಡ್ ಆಯ್ತು ಆಯಿತು ಫುಲ್ ರೆಡ್ ಅಲರ್ಟ್ ಇದೆ ಸಾಂಗನ್ನು ಸಿಕ್ಕಾಪಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದ್ವಿ ಆ ರೆಡ್ ಅಲರ್ಟ್ ಇರೋದ್ರಿಂದ ಸ್ವಲ್ಪ ನಮ್ಮ ಎಕ್ಸ್ಪೆಕ್ಟೇಷನ್ ನಾವು ರೀಚ್ ಆಗಲಿಲ್ಲ ಆದ್ರೂ ನಾವು ಏನು ಮಾಡಿದ್ವಿ ಪ್ಲ್ಯಾನ್ ಸ್ಪಾಟ್ ಚೇಂಜ್ ಮಾಡಿಕೊಂಡು ಒಳ್ಳೆ ಲೊಕೇಶನ್ಸ್ ಇದೆ ಬ್ಯೂಟಿಫುಲ್ ಲೊಕೇಶನ್ಸು ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಇದೆ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಎಸ್ಪೆಷಲಿ ನಮ್ಮ ಓ ಬಿ ಅವರು ತುಂಬ ನಮಗೆ ಸಪೋರ್ಟ್ ಮಾಡೋದು ಮಾಡಿದೆ ನಮ್ಮ ಡೈರೆಕ್ಟರ್ ಸಾಹೇಬರು ತುಂಬ ಸಪೋರ್ಟ್ ಮಾಡಿದ್ದಾರೆ ಡ್ಯಾನ್ಸು ಕಲೀದೇ ಇದ್ದರು ಬರದೇ ಇದ್ದರು ಇಬ್ಬರು ಆರ್ಟಿಸ್ಟ್ಗಳು ನಾನು ಏನು ಕೇಳಿದೆ ಅದನ್ನು ಔಟ್ಪುಟ್ ಕೊಟ್ಟಿದ್ದಾರೆ ತುಂಬ ಆಗ್ತಿದೆ ಆ್ಯಕ್ಚುಲಿ ಈ ಲೊಕೇಶನ್ನಲ್ಲಿ ಸಾಂಗು ಕಂಪ್ಲೀಟ್ ಆಯಿತು ಬೇರೆ ಲೊಕೇಶನ್ ಶಿಫ್ಟ್ ಆಗ್ತಿದ್ದೀವಿ ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ ಥ್ಯಾಂಕ್ ಯು ಸೋ ಮಚ್